ಕೆಲಸ ಮಾಡಿದ್ದಾರೆ ಕಾರ್ಯಕರ್ತರು. ಒಂದು ಬೈಟ್ ಇದೆ sir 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 sir.
ಇದು ಕಾನೂನು ಇದೆ, ಅದಕ್ಕೆ ಕಾನೂನು ಕ್ರಮ ಆಗುತ್ತೆ. ಅದಕ್ಕೆ ನಾವು ಅದನ್ನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಅಲ್ಲ, ನೀವು ಕಾನೂನು ಮೀರಿದಲ್ಲ ಅಂತ.
ಎಲ್ಲಿ? ಅಲ್ಲಿ ವೇಷವಾಟಿಕೆ ನಡೀತಾ ಇತ್ತು. ಇಲ್ಲಿ ಸುಮ್ಮನೆ ಯಾರು ದಾಳಿ ಮಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದೇ ನಿಮಿಷ. ಏರಿ, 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 ಏರಿ.
ನೂತನ್, ನೂತನ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸರ್ ಇಲ್ಲಿ, ಸರ್ ಇಲ್ಲಿ. ಏ ಮುಂದೆ.
ಕೆಲಸ ಮಾಡಿದ್ದಾರೆ ಕಾರ್ಯಕರ್ತರು.
ಒಂದು ಬೈಟ್ ಇದೆ sir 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 sir.
ಇದು ಕಾನೂನು ಇದೆ, ಅದಕ್ಕೆ ಕಾನೂನು ಕ್ರಮ ಆಗುತ್ತೆ. ಅದಕ್ಕೆ ನಾವು ಅದನ್ನ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಅಲ್ಲ, ನೀವು ಕಾನೂನು ಮೀರಿದಲ್ಲ ಅಂತ.
ಎಲ್ಲಿ? ಅಲ್ಲಿ ವೇಷವಾಟಿಕೆ ನಡೀತಾ ಇತ್ತು. ಇಲ್ಲಿ ಸುಮ್ಮನೆ ಯಾರು ದಾಳಿ ಮಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದೇ ಒಂದೇ ನಿಮಿಷ. ಏರಿ, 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 ಏರಿ.
ನೂತನ್, ನೂತನ್, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸರ್ ಇಲ್ಲಿ, ಸರ್ ಇಲ್ಲಿ. ಏ ಮುಂದೆ.